ಮೇಡಮ್ ಅವ್ರನ್ನ ನೋಡಿದೆ ಬೆಣ್ಣೆ ಕೃಷ್ಣ.
ನಾನು. ಬೆಣ್ಣೆ ಕೃಷ್ಣ. ನನಗೆ ನಿಜ ಹೇಳ್ತೀನಿ, ನಮ್ಮ ಅಣ್ಣ ಅಪ್ಪಟ ಅಭಿಮಾನಿ ನಿಮ್ದು. ನಿಜ ಅಲ್ಲಲ್ಲ, ನಿಜ ಹೇಳ್ತೀನಮ್ಮ. ಈಗಲೂ ಅವ್ನ್ಗಂದೆ ಎಲ್ಲಿದ್ಯಾ ಅಂತ. ನಾನು ಅಂದೆ ಹಿಂಗೆ ನಿಮ್ಮ ರಮ್ಯ ನೋಡಕ್ ಹೋಗ್ತಾ ಇದ್ದೀನಿ ಕಣೋ ಅಂತಂದೆ. ಒಂದೇನಾದ್ರೂ ನೀವು ಹೇಳಿದ ತಕ್ಷಣ ನನಗೆ ಫೋನ್ ಮಾಡಿ. ನಾನು ಯೂಟ್ಯೂಬ್ ಮಾಡೋಕ್ಕೆ ನೀವು ಗೊತ್ತಾಯ್ತು ನನಗೆ. ನಂಗೆ ತುಂಬ ಬೇಜಾರಾಗಿದೆ ಅಂದ್ರು. ಯಾಕಂದ್ರೆ ನಾನು ಅದೇ ಪರಿಸ್ಥಿತಿಯಿಂದ ನಾನು ಯೂಟ್ಯೂಬಿಗೆ ಬಂದಿತ್ತು.
ಪಾಪ ನೀವು ಮನೆಯವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ, ಬೈಯಲ್ವಾ ಮೇಡಮ್?
ಇಲ್ಲ ಮೇಡಮ್, ನಿಮ್ ಕಮೆಂಟ್ ಮಾಡಿ.
ಹೇಳ್ಬೋದಮ್ಮ ನೀನು ಎಲ್ಲ ರೀತಿಲೂ ನೋಡು. ನೆನ್ನೆ ಬೆಳಗ್ಗೆ ಹೋಗಿ ಇವಾಗ 3 ಗಂಟೆಗೆ 5 ಗಂಟೆಗೆ 250 ರೂಪಾಯಿ ಬುಟ್ಟಿ ವ್ಯಾಪಾರ ಮಾಡಿರೋದು ಹೇಳ್ಕೊಟ್ಟಿದ್ದೆ ನಾನು.
ಸಿಗುತ್ತೆ ಪೇಸ್ಟ್ ಪುಡಿ ಅಂತ, ಅದರಲ್ಲೂ ಮಾಡ್ಬೋದು.
ಅವಾಗ ನಮ್ಗೆ ಅದು ಗೊತ್ತಿಲ್ಲ ಪೇಸ್ಟ್ ಪುಡಿ. ಇವಾಗ ಏನು ಆನ್ಲೈನಲ್ಲಿ ಬುಕ್ ಮಾಡಿದ ತಕ್ಷಣ ಎಲ್ಲ ಮನೆಗೆ ಬರ್ತಾ, ಅದು ನಮ್ಗೆ ಗೊತ್ತಿಲ್ಲ.
ಅಷ್ಟೊಂದು.
Thank you so much.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಮೇಡಮ್?
ಕೃಷ್ಣ ಕೈ ಹಿಡ್ದಿದ್ದು ಫೆಬ್ರವರಿ 1ನೇ ತಾರೀಕು ಶುರು ಮಾಡಿದೆ. 8 ತಿಂಗಳು. ಸಬ್ಸ್ಕ್ರೈಬರು ಮುಖ್ಯ ನನಗೆ. ಅಲ್ಲ ಅಲ್ಲ, ನಾನು ಹೇಳೋದು ಬಸ್ಸಲ್ಲಿ ಹೋಗ್ತೀನ, ಬಸ್ಸಲ್ಲೂ ನಾಚಿಕೆ ಏನಕ್ಕೆ ಪಟ್ಕೊಬೇಕು? Bennekrishna vlog ಅಂತ ಸರ್. ನಾನು ಬೆಂಗಳೂರಿಂದ ರಮ್ಯ ನೋಡಕ್ಕೋಸ್ಕರನೇ ಓಡ್ ಬಂದಿದ್ದೀನಿ ನಾನು. ನನ್ನ ಯೂಟ್ಯೂಬ್ ಬ್ಯಾಗು ನಾನು ಬರೀ ಒಂದೇ ಫೋನಲ್ಲಿ ನೋಡ್ರಿ. ಅವಳು ಪಾಪ ನಮ್ಮ ದೀಪ ಅಂತ ನನ್ನ ಸಬ್ಸ್ಕ್ರೈಬರು ನಿನ್ನೆನೆ ಕರೆದ್ಲು, ನಮ್ಮ ಮನೆಗೆ ಬನ್ನಿಮ್ಮ ಅಂತ ಅಂದ್ಲು. ಇಲ್ಲ, ನಂಗೆ ನೆನ್ನೆ ಬ್ಯುಸಿ ಇತ್ತು ಅಂತ ಬರ್ಲಿಲ್ಲ. ನಾನೆಲ್ಲ ಎಡಿಟು, ವಿಡಿಯೋ ಎಲ್ಲ ಪ್ರತಿಯೊಂದು ನಾನೇ ಮಾಡೋದು ಬರೀ ಫೋನಲ್ಲಿ. ಒಬ್ರು ಹೋದ್ರೆ 108 ಜನ ನಮ್ಗೆ ಸಿಗ್ತಾರೆ. ನಾವು ಒಳ್ಳೆ ಮನ್ಸಿಂದ ಒಬ್ರು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಅಂಥವ್ರು 1000 ಜನ ಸಿಗ್ತಾರೆ ನಮ್ಗೆ. ನಾವು ಒಳ್ಳೆ ಮನ್ಸಿಂದ ಒಬ್ರಿಗೆ. ಏ, ಅಜ್ಜಿ ಅಲ್ಲ, ಬೇಬಿ ಕಣೆ ನಾನು. ಓ, ಅಜ್ಜಿ ಇರ್ಬೇಕಂತ.
ಅದು ಯೂಸ್ ಆದ್ರೆ ಮಾತ್ರ.
ರಮ್ಯನ್ ನೋಡಕ್ಕಂತ ನಾನ್ ಬಂದೆ, ಇವರೆಲ್ಲ ನನ್ ನೋಡಕ್ಕಂತ ಬಂದಿದ್ದಾರಂತೆ.
ಹೈಲೈಟ್ ನೀವೇ ಆಗ್ಬಿಟ್ಟಿದ್ದೀರಾ.
ಸ್ವಾಮಿ ಕಾರ್ಯ.